ನಾನು ಇಷ್ಟನಾ? ಮಮ್ಮಿ ಇಷ್ಟನಾ?
ನನಗೆ ನೀನು ಇಷ್ಟ.
ಓಕೆ.
ಹಳವಲ್ಲ ಅನ್ನು ಫಸ್ಟು.
ಅಲ್ಲ.
ಶ್ರೇಯಾ, ಡ್ಯಾಡಿಗೆ ನಾನೇ ಇಷ್ಟ ಅಂತೆ.
ಪರವಾಗಿಲ್ಲ ಅನ್ನು, ಪರವಾಗಿಲ್ಲ ಅನ್ನು.
ಪರವಾಗಿಲ್ಲ.
ಹಾಂ.
ಡ್ಯಾಡಿ, ನಿನಗೆ ನಾನೇ ತಾನೇ ಇಷ್ಟ?
ಹಾಂ. ಹ್ಞೂ, ಪರವಾಗಿಲ್ಲ. ಏನು ಇವಾಗ ಹೇಳು ಶ್ರೇಯಾ.
ಹೇಳಪ್ಪ, ಯಾರು ಫಸ್ಟ್ ಇಷ್ಟ ಹೇಳು. ಯಾರು ಫಸ್ಟ್ ಇಷ್ಟ ಹೇಳು.
ನಾನು ಪ್ಲೀಸ್.
ಯಾರಿಷ್ಟ ಹೇಳು.
ನಾನು
ಮಮ್ಮಿ. ಮಮ್ಮಿ ಹೊಡಿತಾಳೆ, ಅದಕ್ಕೆ ಮಮ್ಮಿ ಫಸ್ಟ್ ಅಲ್ಲ ಒಂದ್ಸಲ.
ಯಾರು ಫಸ್ಟ್ ಇಷ್ಟ ಹೇಳು.
ಹಾಂ.
ಪಪ್ಪ, ನಾನು ಕೈ ಇಟ್ಕೊಂತೀನಿ, ನಾನು ಇರ್ಬೇಕು.
ಹಾಂ.
ಯಾರಿಷ್ಟ ಹೇಳು.
ನಂಗೆ ಮಮ್ಮಿ ಇಷ್ಟ. ಹ್ಞೂ.
ಮಮ್ಮಿ ಇಷ್ಟನಾ?
ಹ್ಞೂ. ಮಗುಗೆ ಬೇಜಾರಾಗಲ್ವಾ? ಮಗು ಮುಂದೆ ಕೇಳಿದ್ರೆ? ಮಗು ಇಲ್ಲದೆ ಇದ್ದಾಗ ಕೇಳಬೇಕು ತಾನೇ?
ಮಗು ಇಲ್ದೆಲ್ಲ ಇದ್ದಾಗ ಕೇಳ್ತೀನಿ, ಅವಾಗ ನೀನು ನಾನು ಇಷ್ಟ ಅಂತ್ಯಾ?
ಹಾಂ. ಶ್ರೀಯ, ಕಿವಿ ಮುಚ್ಕೋ.
ನನಗೆ ಮುಟ್ಕೋಣ.
ಕಿವಿ ಮುಚ್ಕೊಂಡ್ರು ನಾನು ಶ್ರೀಯಾ ಅಂತಾನೆ ಹೇಳೋದು.
ಓಕೆ.
ಹಾಂ, ಕ್ಲೀನಾಗಿ ಮುಚ್ಕೋ. ಕೇಳು ಕೇಳು.
ಯಾರಿಷ್ಟ ಅಪ್ಪು ನಿನಗೆ? ಯಾರಿಷ್ಟ ಅಪ್ಪು?
ಹೇಳು, ಓಕೆನಾ?
ನೀವು ನಂಗೆ ಹೇಳಿ, ನಂಗೆ
ಇಲ್ಲ ಇಲ್ಲ, ಇದೊಂದ್ಸಲ ಆಯ್ತಪ್ಪ. ಆಯ್ತಾ? ಹಾಂ, ಕೇಳು.
ಯಾರಿಷ್ಟ ಅಪ್ಪು?
ನಂಗೆ ಶ್ರೀಯಾನೇ ಇಷ್ಟ.
ಯಾರು?
ನಂಗೆ ಶ್ರೀಯಾನೇ ಇಷ್ಟ.
ಅಪ್ಪು, ನಿನಗೆ ನಾನು ತಾನೇ ಇಷ್ಟ?
ಹಾಂ. ಹ್ಞೂ, ನೀನು ಇಷ್ಟ ಅಂದೆ. ನೀನು ನನ್ನ ಪ್ರಾಣ, ನೀನು ನನ್ನ ಜೀವ. ಹೆದರಿಕೆ ಆಗೋಯ್ತು. ಒಂದ್ ಸೆಕೆಂಡ್ ಆಮೇಲೆ.
ಆದರೂ ಬಿಡಪ್ಪು, ನೀನು ನನ್ಗೆ ನಾನೇ ಇಷ್ಟ ಅಂದಲ್ಲ. I love you so much ಡಾ.
ಬಾಚಮ್ಮ, ನಾನೇನು ಹೇಳಿಲ್ಲ.
I love you so much ಡಾ.
ಶ್ರೇಯ, ನಾನು ಹೇಳ್ತಿಲ್ಲ. ವಿಷಯ ಗೊತ್ತಾ? ಮ್ಯಾಟ್ರ್ ಏನು ಗೊತ್ತಾ? ನಮ್ಮಿಬ್ರಿಗೂ ನೀನೇ ಇಷ್ಟ. ಕೇಳು ಮಮ್ಮಿ, ಕೇಳು.
ಅದಿಯಾ.
ನಂಗೆ ನೀನಂದರೆ ಜೀವ ಕಣೆ.
ನಂಗೂ ನೀನಂದ್ರೆ ಜೀವ.
Thank you.
ಆದರೆ ನನಗೆ ನೀನಂದರೆ ತುಂಬ ಇಷ್ಟ, ಆದರೆ ನಿನಗೆ ಡ್ಯಾಡಿ ಅಂದರೆ ಇಷ್ಟ ಅಲ್ಲ.
ಹಾಂ,
ಇಲ್ಲ, ನೀವಿಬ್ರು ಇಷ್ಟ ನನಗೆ.
ಹಂಗೆ ಇರ್ಬೇಕು ಯಾವಾಗಲೂ, ಆಯ್ತಾ? ಹ್ಞೂ, ಖುಷಿನಾ ಇವಾಗ? ಸ್ವಲ್ಪ ಖುಷಿನಾ, ತುಂಬ ಖುಷಿನಾ? ಸ್ವಲ್ಪ ಖುಷಿನಾ, ತುಂಬ ಖುಷಿನಾ ಅಂದೆ.
ನಮ್ಮ ಜೀವನ ಸಂತೋಷನೇ ಇವಳು ಅಲ್ವಾ?
ನಮ್ಮ ಜೀವನದ ಖುಷಿ ವಿಷಯ ಏನಂತ ಹೇಳಿದ್ರೆ ಶ್ರೇಯಾನೇ, ಶ್ರೇಯಾ ಓನ್ಲಿ. ತುಂಬ ಅಳ್ಬಾರ್ದು ಆಯ್ತಾ? ಏನಕ್ಕೆ ಆದರೂ ಏನಾದರೂ ಮಾಡಿದರೆ ಸಾರಿ ಆಯ್ತಾ? ಸುಮ್ಮನೆ ರೇಗ್ಸಕ್ಕೋಸ್ಕರ. ಹಾಂ.
ಆದ್ರೂ ಡ್ಯಾಡಿಗೆ ನಾನೇ ಇಷ್ಟ ಕೇಳು.
ಇಲ್ಲ ಇಲ್ಲ ಕಣೋ, ನಾನೇ ಹೇಳ್ತಿಲ್ವ ಇಲ್ಲ ಅಂತೇಳಿ. ಸರಿ ಸರಿ, ಬಾಯ್. ನೀನು ನಗಾಡಿಸ್ಲಾ ಇವಾಗ ಒಂದೇ ಸೆಕೆಂಡಲ್ಲಿ?
ಆ ಅಂತ. ನಮಗೆ ಕೂಡ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಹಾಟ್ ಕೂಡ ಕೂರಿ, ಬಟರ್ಫ್ಲೈ ಕೂಡ ಕೂರಿ.